171ನೇ ಜಯಂತ್ಯೋತ್ಸವ ಶ್ರೀ ನಾರಾಯಣ ಗುರು. ಶ್ರೀನಿವಾಸಪುರ ಪಟ್ಟಣದ ತಾಲೂಕು ತಹಶೀಲ್ದಾರ್ ಹಾಗೂ ದಂಡಾಧಿಕಾರಿಗಳು ಮತ್ತು ಆರ್ಯ ಈಡಿಗ ಸಂಘ ಶ್ರೀ ನಾರಾಯಣ ಗುರು ಜಯಂತಿಯನ್ನು ವಿಜೃಂಭಣೆಯಿಂದ ತಾಲ್ಲೂಕು ಕಚೇರಿಯಲ್ಲಿ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡುವ ಮೂಲಕ ಶ್ರೀ ನಾರಾಯಣ ಗುರು ಜಯಂತಿಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಾಸ್ತಾವಿಕ ನುಡಿಗಳನ್ನು ಮಾತನಾಡಿದ ಶ್ರೀ ಗೋಪಿನಾಥ್, ಇತಿಹಾಸ ಉಪನ್ಯಾಸಕರು ಹಾಗೂ ಸಮುದಾಯದ ಸದಸ್ಯರು, ಶ್ರೀ ನಾರಾಯಣ ಗುರುರವರು ಎಲ್ಲಾ ವರ್ಗದವರು ಸಮಾಜದಲ್ಲಿ ಒಂದು ಎಂದು ಭಾವನೆ ಇಟ್ಟುಕೊಂಡು ಜೀವನ ಸಾಗಿಸುವ ಮನೋಭಾವ ಬೆಳೆಸಿಕೊಳ್ಳಬೇಕು. ನಂತರ ಮಾತನಾಡಿದ ಉದಯ್ ಕುಮಾರ್ ಜಿ.ಎನ್., ಈಡಿಗ ಆರ್ಯ ಸಂಘ, ಶ್ರೀನಿವಾಸಪುರ ತಾಲ್ಲೂಕು, ಇವರ ಮಾತುಗಳಲ್ಲಿ ಶ್ರೀ ನಾರಾಯಣ ಗುರು ಚರಿತ್ರೆಯನ್ನು ಸರಳವಾಗಿ ತಿಳಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಶ್ರೀಯುತ ಸುಧೀಂದ್ರರವರು, ತಹಶೀಲ್ದಾರ್ ಹಾಗೂ ದಂಡಾಧಿಕಾರಿಗಳು, ಸಮಾಜ ಸೇವಕರು, ಕೋಮುಲ್ ನಿರ್ದೇಶಕರು ಕೆ. ಕೆ. ಮಂಜುನಾಥ್, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ರಾಜೇಶ್, ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಎಲ್. ಲಕ್ಷ್ಮಯ್ಯ, ಈಡಿಗ ಆರ್ಯ ಸಂಘದ ಅಧ್ಯಕ್ಷರು ಶ್ರೀ ಉದಯ್ ಕುಮಾರ್ ಜಿ.ಎಸ್., ಉಪಾಧ್ಯಕ್ಷರು ಎಂ. ಕೆ. ವಿಶ್ವನಾಥ್, ಕಾರ್ಯದರ್ಶಿ ತಿಲಕ್ ಕುಮಾರ್, ಮೃದುಕುಮಾರ್, ಸರೋಜಮ್ಮ, ರಜನಿ, ಗಣೇಶ್, ಮುನಿರಾಜು, ಸಂಘಟನಾ ಕಾರ್ಯದರ್ಶಿ ರಾಮಚಂದ್ರಪ್ಪ ಉಪಸ್ಥಿತರಿದ್ದರು.
రమణ, హలో, పొద్దున్న పూజ చేయాలన్నా ఈ తాలూకా పూజ మాట్లాడుతుంది.
ಬಾ, ಈ ಕಡೆ ಬಾ.
ಮಲ್ಲೆ ರೈಟ್ಲಾ?
ಬಾ ಇಲ್ಲಿ.
టెంకాయ కొట్టుకొచ్చాయి. మళ్ళీ మళ్ళీ.
ಇರಪ್ಪ, ಬರ್ತಾನೆ. ನೀನೇ ಹೊಡ್ಕೊಂಬರೋದಲ್ಲ. ಬಾಯಲ್ಲಿ ಹಚ್ಚ, ಹಚ್ಚ ಬಾ. ಪರವಾಗಿಲ್ಲ, ಬಾಯಲ್ಲಿ ಹಚ್ಚ ಬಾ.
నీళ్ళు పెట్టే కుంకుమ పెడతా ఉండదు, వెళ్ళిపోతాం.
ಹಲೋ. ಹಾಂ.
ಸಿಬ್ಬಂದಿ ವರ್ಗದವರು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಯಾಗಿ ನಡೆಸಿಕೊಟ್ಟಿರ್ತಾರೆ. ಅವರಿಗೂ ಸಹ ನನ್ನ ಹಾಗೂ ನಮ್ಮ ಸಂಘದ ಪರವಾಗಿ ಹೃದಯಪೂರ್ವಕ ಸುಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿಯಾಗಿ ನಮ್ಮ ಜನಪ್ರಿಯರಾಗಿರ್ತಕ್ಕಂಥ ಕೆ.ಕೆ. ಮಂಜಣ್ಣ ಅವರು ಆಗಮಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿರ್ತಾರೆ. ಅವ್ರಿಗೂ ಸಹ ನಮ್ಮ ಹಾಗೂ ಸಂಘದ ಪರವಾಗಿ ಹೃದಯಪೂರ್ವಕವಾದ ವಂದನೆಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿಯಾಗಿ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ರಾಜು ಸರ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ಸಂಘದ ಪರವಾಗಿ, ನನ್ನ ವೈಯಕ್ತಿಕ ಪರವಾಗಿ ಆದರದ ಸುಸ್ವಾಗತವನ್ನು ಬಯಸುತ್ತೇನೆ. ಕೆಎಂಎಫ್ ಪಿಎಂ ಆಗಿರ್ತಕ್ಕಂತಹ ಮುರ್ರಾ ಸರ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ಸಂಘದ ಪರವಾಗಿ, ಕಾರ್ಯಕ್ರಮದ ಪರವಾಗಿ, ನನ್ನ ವೈಯಕ್ತಿಕ ಪರವಾಗಿ ಆದರದ ಸುಸ್ವಾಗತವನ್ನ ಬಯಸುತ್ತೇನೆ.
ಶ್ರೀ ನಾರಾಯಣ ಗುರುರವರ ಜಯಂತಿಯನ್ನು ಆಚರಣೆ ಮಾಡಲು ಆಗಮಿಸಿದ ಇದು ನಮ್ಮ ತಹಸೀಲ್ದಾರ್ ಅವರ ಕಚೇರಿಯಲ್ಲಿ ಸಭೆಯನ್ನು ಸೇರಿರ್ತಕ್ಕಂಥ ನಮ್ಮ ದಂಡಾಧಿಕಾರಿಗಳಾದಂಥ ಸುರೇಂದ್ರ ಸರ್ ಅವರೇ ಹಾಗೂ ಜನಪ್ರಿಯ ನಾಯಕರು ಆದಂತಹ ಮಂಜಣ್ಣ ಅವರೇ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯಿಂದ ಆಗಮಿಸಿದಂಥ ಅಧಿಕಾರಿಗಳೇ ಹಾಗೂ ನಮ್ಮ ಬಿಇಒ ಆಫೀಸ್ನ ಸಹಾಯಕರಾಗಿರ್ತಕ್ಕಂಥ ಮುಲ್ಲಕ್ಷ್ಮಯ್ಯ ಸರ್ ಅವರೇ ಹಾಗೂ ನನ್ನ ನೆಚ್ಚಿನ ಎಲ್ಲ ಕುಲ ಬಾಂಧವರೇ ಹಾಗೂ ನಮ್ಮ ಬುಲೆಟ್ ವೆಂಕಟಯ್ಯನವರೇ, ನಮ್ಮ ಈ ಬ್ರಹ್ಮಶ್ರೀ ನಾರಾಯಣ ಗುರುರವರ 171ನೇ ಜಯಂತಿ. ಒಂದು ವಿಶೇಷ ಏನು ಅಂದ್ರೆ, ಇಲ್ಲಿ ತನಕ ಆರ್ಯ ಈಡಿಗರ ಸಂಘ ಅನ್ನೋದು ನಮ್ಮ ಶ್ರೀನಿವಾಸಪುರದಲ್ಲಿ ಇರಲಿಲ್ಲ. ಈಗ ಹೊಸದಾಗಿ ಎಲ್ಲ ಒಂದು ರಿಜಿಸ್ಟ್ರೇಷನ್ ಮಾಡಿ ಒಂದು ಮಂತ್ ಆಗಿತ್ತು. ಅದಕ್ಕೆ ಶ್ರಮಿಸಿದಂತಹ ವ್ಯಕ್ತಿ ಯಾರು ಅಂದ್ರೆ ನಮ್ಮ ಗಂಗಾಧರ್ ಸರ್.
ಶ್ರೀ ನಾರಾಯಣ ಗುರುರವರ ಜಯಂತಿಯನ್ನು ಆಚರಣೆ ಮಾಡಲು ಆಗಮಿಸಿದ ಇದು ನಮ್ಮ ತಹಸೀಲ್ದಾರ್ ಅವರ ಕಚೇರಿಯಲ್ಲಿ ಸಭೆಯನ್ನು ಸೇರಿರ್ತಕ್ಕಂಥ ನಮ್ಮ ದಂಡಾಧಿಕಾರಿಗಳಾದಂಥ ಸುರೇಂದ್ರ ಸರ್ ಅವರೇ ಹಾಗೂ ಜನಪ್ರಿಯ ನಾಯಕರು ಆದಂತಹ ಮಂಜಣ್ಣ ಅವರೇ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯಿಂದ ಆಗಮಿಸಿದಂಥ ಅಧಿಕಾರಿಗಳೇ ಹಾಗೂ ನಮ್ಮ BU ಆಫೀಸ್ನ ಸಹಾಯಕರಾಗಿರ್ತಕ್ಕಂಥ ಮುಲ್ಲಕ್ಷ್ಮಯ್ಯ ಸರ್ ಅವರೇ ಹಾಗೂ ನನ್ನ ನೆಚ್ಚಿನ ಎಲ್ಲ ಕುಲ ಬಾಂಧವರೇ ಹಾಗೂ ನಮ್ಮ ಬುಲೆಟ್ ವೆಂಕಟಯ್ಯನವರೇ, ನಮ್ಮ ಈ ಬ್ರಹ್ಮಶ್ರೀ ನಾರಾಯಣ ಗುರುರವರ 171ನೇ ಜಯಂತಿ. ಒಂದು ವಿಶೇಷ ಏನು ಅಂದ್ರೆ, ಇಲ್ಲಿ ತನಕ ಆರ್ಯ ಈಡಿಗರ ಸಂಘ ಅನ್ನೋದು ನಮ್ಮ ಶ್ರೀನಿವಾಸಪುರದಲ್ಲಿ ಇರಲಿಲ್ಲ. ಈಗ ಹೊಸದಾಗಿ ಎಲ್ಲ ಒಂದು ರಿಜಿಸ್ಟ್ರೇಷನ್ ಮಾಡಿ ಒಂದು ಮಂತ್ ಆಗಿತ್ತು. ಅದಕ್ಕೆ ಶ್ರಮಿಸಿದಂತಹ ವ್ಯಕ್ತಿ ಯಾರು ಅಂದ್ರೆ ನಮ್ಮ ಗಂಗಾಧರ್ ಸರ್.
171ನೆಯ ಬ್ರಹ್ಮಶ್ರೀ ನಾರಾಯಣಗುರು ಜಯಂತಿಯೋತ್ಸವನ್ನ ಆಚರಣೆಯಲ್ಲಿ ನಾವು ಸಭೆಯಲ್ಲಿ ಹಾಜರಾಗಿದ್ದೇವೆ. ಮೂಲತಃ ಇವರು ಶ್ರೀ ನಾರಾಯಣಗುರು ಅವರವರು ಕೇರಳ.